ವರ್ಷಕ್ಕೆ 27 ದಿನಗಳ ಕಾಲವಷ್ಟೇ ತೆರೆಯುವ ಕೇರಳದ Dakshina Kasi ಎಂದು ಪ್ರಸಿದ್ಧವಾಗಿರುವ Kottiyoor ಎಲ್ಲಿದೆ ಹಾಗೂ ಕರ್ನಾಟಕದಿಂದ ಹೇಗೆ ಹೋಗುವುದು, ಅನಂತರ ಅಲ್ಲಿನ ಆಚರಣೆ ಮತ್ತು ಸ್ಥಳ ಪುರಾಣವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.
ಈ ದೇವಾಲಯವು ಬೆಂಗಳೂರಿನಿಂದ 307 ಕಿಲೋಮೀಟರ್ ಹಾಗೂ ಮೈಸೂರಿನಿಂದ 166 ಕಿಲೋಮೀಟರ್ ದೂರದಲ್ಲಿದೆ. ಮೈಸೂರಿನಿಂದ ಹೋಗುವುದಾದರೆ ನೀವು ಮೈಸೂರು ಮಾನಂದವಾಡಿಯ ಮುಖಾಂತರ ಕೊಟ್ಟಿಯೂರಿಗೆ ಹೋಗಬಹುದು. ಬೆಂಗಳೂರಿನಿಂದ ಸಂಜೆ 3 ಗಂಟೆಗೆ KSRTC ಅಂದರೆ ಕೇರಳ ಬಸ್ ವ್ಯವಸ್ಥೆ ಇರುತ್ತದೆ. ಈ ಬಸ್ಸನ್ನು ನೀವು ಆನ್ಲೈನ್ನಲ್ಲಿಯೂ ಸಹ ಬುಕ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಓನ್ ವೆಹಿಕಲ್ನಲ್ಲಿ ಹೋಗುವುದಾದರೆ ಮೈಸೂರು HD ಕೋಟೆ ಮುಖಾಂತರ ಮಾನಂದವಾಡಿಗೆ ಹೋಗಿ ಅನಂತರ ನೀವು ಕೊಟ್ಟಿಯೂರಿಗೆ ಹೋಗಬಹುದಾಗಿದೆ. ಅಥವಾ ನೀವು ಬಂಡೀಪುರ ಮಾರ್ಗವಾಗಿಯೂ ಸಹ ಹೋಗಬಹುದು. ಈ ದೇವಾಲಯವು ಕೇರಳದ Kottiyoor ಎಂಬ ಗ್ರಾಮದಲ್ಲಿದೆ. ಈ ದೇವಾಲಯವು ಶಿವನ ದೇವಾಲಯವಾಗಿದೆ. ಇಲ್ಲಿ ನಾವು ಎರಡು ದೇವಾಲಯಗಳನ್ನು ಕಾಣಬಹುದಾಗಿದೆ. ಬಾವಲಿ ನದಿಯ ಪಶ್ಚಿಮ ದಡದಲ್ಲಿರುವ ದೇವಾಲಯವನ್ನು ಇಕ್ಕರೆ Kottiyoor ಹಾಗೂ ನದಿಯ ಪೂರ್ವ ದಡದಲ್ಲಿರುವ ದೇವಾಲಯವನ್ನು ಅಕ್ಕರೆ Kottiyoor ಎಂದು ಕರೆಯಲಾಗುತ್ತದೆ. ಈ ದೇವಾಲಯವು ವರ್ಷಕ್ಕೆ 27 ದಿನಗಳ ಕಾಲ ಮಾತ್ರವಷ್ಟೇ ತೆರೆದಿರುತ್ತದೆ. ಈ ದೇವಾಲಯದಲ್ಲಿ ವೈಶಾಖ ಮಹೋತ್ಸವವು ಅತ್ಯಂತ ಅದ್ಭುತವಾಗಿ ನಡೆಯುತ್ತದೆ. ಈ ದೇವಾಲಯವು ವೈಶಾಖ ಮಹೋತ್ಸವವನ್ನು ಹೊರತುಪಡಿಸಿ ವರ್ಷ ಪೂರ್ತಿ ಈ ದೇವಾಲಯವನ್ನು ಮುಚ್ಚಲಾಗುತ್ತದೆ. ಈ ದೇವಾಲಯವು ಅರಣ್ಯ ಪ್ರದೇಶದಲ್ಲಿ ವ್ಯಾಪಿಸಿರುವ ಪವಿತ್ರ ಪ್ರವಾಸಿ ತಾಣವಾಗಿದೆ. ಈ ಅಕ್ಕರೆ Kottiyoor ದಕ್ಷಯಾಗದ ಸ್ಥಳವಾಗಿದೆ ಎಂದು ಪುರಾಣಗಳು ಹೇಳುತ್ತವೆ. ಈ ಸ್ಥಳದಲ್ಲಿ ಸತೀದೇವಿಯು ತನ್ನನ್ನು ತಾನೇ ದಹಿಸಿಕೊಂಡಳು ಎಂದು ಹೇಳಲಾಗುತ್ತದೆ. ಯಾವುದೇ ಆಧುನಿಕ ಸ್ಪರ್ಶವಿಲ್ಲದೆ ನಡೆಯುವ ಇಲ್ಲಿನ ಆಚರಣೆ ಬಹಳ ವಿಶೇಷವಾಗಿದೆ.
ಈ ದೇವಾಲಯವು ಪ್ರಕೃತಿ ಮತ್ತು ಮಾನವ ಸೇರುವ ಅದ್ಭುತ ಸ್ಥಳವಾಗಿದೆ. 27 ದಿನಗಳಲ್ಲಿ ಒಂದಿಷ್ಟು ದಿನಗಳ ಕಾಲ ಹೆಣ್ಣು ಮಕ್ಕಳಿಗೆ ಪ್ರವೇಶವಿರುವುದಿಲ್ಲ. ಈ ದೇವಾಲಯವು ಪುರಾತನ ಕಾಲದಿಂದಲೂ ಶಿವಭಕ್ತರಿಗೆ ಕೇರಳದ Dakshina Kasi ಎಂದು ಪ್ರಸಿದ್ಧವಾಗಿದೆ. ಇದಿಷ್ಟು ಕೊಟ್ಟಿಯೂರು ಮಹಾಶಿವ ದೇವಾಲಯದ ಬಗೆಗಿನ ಒಂದಷ್ಟು ಮಾಹಿತಿಯಾಗಿದೆ. ಇದೇ ಥರ ಇನ್ಫಾರ್ಮೇಷನ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. Thank you.